ಏನಾಗ್ತದೆ ಅಂತ ಕೇಳಿದ್ರ, ಶಿಕ್ಷಕರಿಗೆ ಆ ಒಂದು ಫಸ್ಟ್ ಬ್ರೆಂಚ್ ನಲ್ಲಿ ಇರೋರು, ಇನ್ನೊಂದು ಲಾಸ್ಟ್ ಬ್ರೆಂಚ್ ನಲ್ಲಿ ಇರೋರು, ಇಬ್ರು ಮಾತ್ರ ಬಹಳ ಅವರಿಗೆ ಆತ್ಮೀಯರಾಗಿರ್ತಾರೆ. ಅಂದ್ರೆ ಬಹಳ ಒಳ್ಳೆ ಶಾಣೆ ಇರ್ತಕ್ಕಂಥವ್ರು, ಬಹಳ ಓದೋರು ಅವರಿಗೆ ಆತ್ಮೀಯರಾಗಿರ್ತಾರ. ಇನ್ನು ಏನು ಓದ್ಲಿಕ್ಕೆ ಬರ್ದೇ ಇರ್ತಕ್ಕಂಥವ್ರು ದಡ್ಡರು ಕೂಡ ಅವರ ಅವರಿಗೆ ಆತ್ಮೀಯರಾಗಿರ್ತಾರೆ. ಆ ದಡ್ಡರಲ್ಲಿ ಕೂಡ ನಾವು ಒಬ್ರು. ಹೇಳ್ಬೇಕಂದ್ರ ಕನ್ನಡ ಶಿಕ್ಷಕರು ನಮ್ಗ ಹೊಡೆದು ಹೊಡೆದು ಇವಾಗ ಒಂದ್ ವರ್ಷ ಆಯ್ತ್ರಿ, ಕೈಗ ಎಲ್ಲ ಮಾಯ ಆಗ್ಯಾವ. ಆದ್ರೆ ಒಂದು ಮಾತನ್ನ ನಾನು ಹೇಳಬಲ್ಲೆ, ಅವತ್ತಿನ ದಿವಸ ಅವರು ಹೊಡೆದಿರತಕ್ಕಂತಹ ಏಟಿನ ಪ್ರಭಾವನ ನಾನು ಇವತ್ತಿನ ದಿವಸ ಇಲ್ಲಿ ಮಾತನಾಡತಕ್ಕಂತ ವೇದಿಕೆ ಅಂತಕ್ಕಂತ ಮಾತನ್ನ. ಯಾಕಂದ್ರೆ ಅವತ್ತಿನ ದಿವಸ ಹೊಡೆಸ್ಕೊಂಡಿಲ್ಲ ಅಂತಂದ್ರೆ ಇವತ್ತಿನ ದಿವಸ ನಾವಿಲ್ಲಿ ನಿಂದಿರ್ತಿದ್ದಿಲ್ಲ. ನಮ್ಮ ಕನ್ನಡ ಶಿಕ್ಷಕರು ಹೆಂಗಂತ ಕೇಳಿದ್ರೆ ಮಧ್ಯಾಹ್ನ ಪೀರಿಯಡ್ ಇರ್ತಿತ್ರಿ ಅವ್ರದ್ದು. ನಾವು ಮಧ್ಯಾಹ್ನ ನಮ್ ಬ್ಯಾಗ್ ಎಲ್ಲ ಶಾಲ್ಯಾಗ ಇರ್ತಿದ್ವು, ನಾವು ಇರ್ತಿರ್ಲಿಲ್ಲ. ಏನ್ ಮಾಡೋದು, ನಾವೆಲ್ಲರೂ ಎಲ್ಲಿ ಇರ್ತೀವಿ ಅಂತ ಕೇಳಿದ್ರೆ ಗದ್ದಿ ನಮ್ಮ ಶರಣ್ ಬಸಪ್ಪ ಅವ್ರ ತೋಟದೊಳಗೆ ಇರ್ತಿದ್ದೀವಿ ನಾವೆಲ್ಲ. ಅವ್ರ ಸರ್ ಅವ್ರ ದಾರ್ಯಾಗ ನಮ್ಮನ್ನ ನೋಡಿ ಮತ್ತ ಶಾಲೆಗೆ ಬಂದ್ ಕೂಡ್ಲೆ ನಮ್ಮನ್ನೆಲ್ಲ ಹೊಡಿತಿದ್ರು. ಅವ್ರು ಹೊಡೆದಾರೆ ಅಂತ ಹೇಳಿ ನಾವು ಇವತ್ತಿನ ದಿವಸ ಈ ವೇದಿಕೆ ಮೇಲೆ ನಿಂತು ಮಾತ್ ಹೇಳಕ್ ಅವಕಾಶ ಆಗೈತಿ ಅಂತಕ್ಕಂತ ಮಾತನ್ನ ಹೇಳ್ತಾ ಒಂದ ಮಾತ್ ಹೇಳಿ ನನ್ನ ಮಾತನ್ನ ಮುಗಿಸ್ತೀನಿ. ಕಿತ್ತೂರು ರಾಣಿ ಚೆನ್ನಮ್ಮ ಕೇಳಿರಿ, ಬಹಳ ಶಾಣೆ ಅದ್ರಿ ಅಲ್ಲಿ. ಆ ಕಿತ್ತೂರು ರಾಣಿ ಚೆನ್ನಮ್ಮನ ಗುರುಗಳು ಮನೆಯ ಗುರುಗಳಾಗಿರ್ತಕ್ಕಂತ ಮಡಿವಾಳ ಸ್ವಾಮಿಗಳು. ಅವರ ಮಠದೊಳಗ ನೂರಾರು ಶಿಷ್ಯರೆಲ್ಲ ವಿದ್ಯಾರ್ಥಿಗಳು ವಿದ್ಯಾ ಕಲಿತಿದ್ರಂತ. ಒಮ್ಮೇನಾಯ್ತು ಅಂತ ಕೇಳಿದ್ರೆ ಮಡಿವಾಳ ಸ್ವಾಮಿಗಳು ಯಾರ ಶಿಷ್ಯರು ನನ್ನ ಮೇಲೆ ಎಷ್ಟು ಪ್ರೀತಿ ಅದಾರ ಅಂತ ಪರೀಕ್ಷೆ ಮಾಡ್ಬೇಕಂತೇಳಿ ತಿಳ್ಕೊಂಡು ಒಬ್ಬರು ಶಿಷ್ಯನಿಗೆ ಕರೆದ್ರು. ಕರೆದು ಒಂದ್ ನೂರು ರೂಪಾಯಿ ಕೊಟ್ರು. ನೂರು ರೂಪಾಯಿ ಕೊಟ್ಟು ಹೇಳ್ತಾರ, ನೋಡಪ್ಪ ಬಜಾರಕ್ ಹೋಗು, ಹೋಗಿ ಎರಡು ಮಾವಿನ ಹಣ್ಣ, ಒಂದು ಬಿಳಿ ಬಟ್ಟೆ, ಒಂದು ಜೇನುತುಪ್ಪಿನ ಬಾಟ್ಲಿ ತಗೊಂಬ ಅಂತ ಹೇಳಿದ್ರು. ಆ ಶಿಷ್ಯ ಹೋದ, ಹೋಗಿ ತಗೊಂಡ್ ಬಂದ. ತಗೊಂಡ್ ಬಂದಾಗ ಕಾಟದ ಮೇಲೆ ಮಲ್ಕೊಂಡಿದ್ರು ಗುರುಗಳು. ಆ ಏನ್ ಮಾಡಿದ್ರ ಅಂತ ಕೇಳಿದೆ, ಎರಡು ಮಾವಿನಕಾಯಿ ಮೊಳಕಲ್ ಮೇಲೆ ಇಟ್ರು, ಆ ಬಿಳಿ ಬಟ್ಟೆಯನ್ನು ಕಟ್ಟಿದ್ರು, ಮ್ಯಾಲ ಜೇನುತುಪ್ಪನ ಸುರುವಿದ್ರು. ಸುರ್ವಿದ್ರು. ಎಲ್ಲಾ ಶಿಷ್ಯರಿಗೆ ಕರೀತಾರ, ನೋಡ್ ಬರ್ರಿ ನನ್ ಕಾಲಿಗೆ ಹುಣ್ಣಾಗ್ಯದ ನೋಡ್ ಬರ್ರಿ ಅಂತ ಕರೆದ್ರು. ಅವಾಗ ಎಲ್ಲಾ ಶಿಷ್ಯರಂತಾರ, ಏನೈತ್ರಿಪ್ಪ, ಯಾಕೆ ಏನಾಗೈತ್ರಿ, ನಾ ಡಾಕ್ಟರ್ನ ಕರಿಲೇನ ಅಂತ ಅನ್ನಕತ್ರು. ಅವಾಗ ಹೇಳ್ತಾರ ಗುರುಗಳು, ಇದು ಡಾಕ್ಟರ್ನ ಕರೆದ್ರು ಹೋಗುವಂತ ಹುಣ್ಣಲ್ಲೋ ಅಂತಂದ್ರ ಅವ್ರು.
ಅವಾಗ ಏನ್ ಮಾಡ್ಬೇಕ್ರಿ ಅಂತಂದಾಗ, ಇದನ್ನ ಯಾರು ನಾಲಿಗೆ ಹಚ್ಚಿ ನೆಕ್ಕತ್ತೀರಿ ನೋಡು, ಅವಾಗ ಈ ಗಾಯ ಮಾಯ ಆಗ್ತದಂತ ಹೇಳಿದ್ರು. ಯಾರು ನೆಕ್ತಾರೇನ್ರಿ? ಎಲ್ಲರೂ ನಾವಲ್ಲೇ ನೀವಲ್ಲೇ ಅನ್ನಕತ್ರು. ಅದ್ರೊಳಗ ಒಬ್ಬ ಶ್ರೇಷ್ಠವಾಗಿರತಕ್ಕಂತ ಶಿಷ್ಯ ಗಂಟ್ಯ ಅಂತಕ್ಕಂತ ಒಬ್ಬ ಶಿಷ್ಯ ಇದ್ದ. ಅವನನ್ನ ಕರೆದ್ರು ಗುರುಗಳು. ಕರೆದು, ಏ ಗಂಟೆ ಬಾರೋ ಇಲ್ಲಿ ಅಂತ ಕರೆದ್ರು. ಕರೆದ ಕೂಡ್ಲೆ ಏನ್ರಿ ಗುರುಗಳು ಅಂತಂದಾಗ, ನನ್ನ ಕಾಲಿಗೆ ಹುಣ್ಣಾಗೈತಿ, ಈ ನೀ ನೆಲಗೆ ಹಚ್ಚಿ ನೆಕ್ಕದಿ ಅಂತಂದ್ರೆ ಈ ಕಾಲಿಗೆ ಹುಣ್ಣು ಕಮ್ಮಿ ಆಕೈತ್ಯೋ, ನೆಕ್ಕು ಅಂತಂದ್ರು. ಅವಾಗ ಶಿಷ್ಯ ಗಂಟೆಯ ಆ ಕಾಲಿಗೆ ಹತ್ತಿರ್ತಕ್ಕಂತ ಎಲ್ಲ ಹುಣ್ಣ ಬಾಯಿಯಿಂದ ನೆಕ್ಕದನಂತ. ಏನಿತ್ತಿವ ಅದು? ಜೇನುತುಪ್ಪ. ಮತ್ತೇನಿತ್ತು? ಮಾವಿನಕಾಯಿ ಇತ್ತು. ನೋಡ್ರಿ ಎಷ್ಟು ವಿಚಿತ್ರ ಅದ. ಗುರುಗಳ ಕಿಮ್ಮತ್ ಅಷ್ಟದ, ಗುರುಗಳು ಪರೀಕ್ಷೆ ಮಾಡತಕ್ಕಂತ ರೀತಿ ಅಷ್ಟದ. ಆ ಬಳಿಕ ಆ ಮಾವಿನ ಹಣ್ಣ ಜೇನುತುಪ್ಪ ಇತ್ತು. ಆ ಜೇನುತುಪ್ಪ ಗಂಟೆಗೆ ಬಿಟ್ಟು ಮತ್ತೆ ಯಾರಿಗಾರ ರುಚಿ ಗೊತ್ತೈತೇನ್ರಿ? ಹಾ, ಗುರ್ತೈತೇನು? ಗುರ್ತಾಗ್ಲಿಲ್ಲ. ಇಲ್ಲಿ ಹೇಳುದದ ಮಾತ ಏನ್ ಹೇಳುದದ ಅಂತ ಕೇಳಿದ್ರ, ಭೀಮಾಶಂಕರ ಸರ್ ಅವ್ರು ಅಂತಂದ್ರ ಮಡಿವಾಳ ಸ್ವಾಮಿಗಳಿದ್ದಂಗ, ಇಲ್ಲೆಲ್ಲಾ ಕೂಡಿರ್ತಕ್ಕಂಥ ವಿದ್ಯಾರ್ಥಿಗಳು ನೀವೆಲ್ಲ ಗಂಟ್ಯ ಇದ್ದಂಗ ಅಂತಕ್ಕಂಥ ಮಾತನ್ನ ತಮ್ಮೆಲ್ಲರಿಗೆ ಹೇಳ್ತಾ, ಇನ್ನ ಬಾಳ ಮಾತಾಡೋದು ಬೇಡ. ನನ್ಗೇನಾದ್ರು ಮಾತುಗಳನ್ನೇ ಆಡೋದಕ್ಕೆ ಅವಕಾಶ ಮಾಡಿಕೊಟ್ಟಿರ್ತಕ್ಕಂಥ ಎಲ್ಲ ಗುರುಗಳಿಗೂ ತಮ್ಮೆಲ್ಲರಿಗೂ ಇನ್ನೊಮ್ಮೆ ನಮಸ್ಕಾರಗಳನ್ನ ಹೇಳಿ ನನ್ನ ಎರಡು ಮಾತುಗಳನ್ನ ಮುಗಿಸ್ತಾ ಇದ್ದೀನಿ. ನಮ್ಗೆಲ್ಲ ನನ್ನ ಮಾತುಗಳಿಗೆ ವಿರಾಮ, ನಿಮಗೆಲ್ಲ ಆರಾಮ.